ಇದ್ದೇವೆ, ಅವರನ್ನು ಕೈ ಒಪ್ಪಿಸಿ ಕೊಡಬೇಕು.
ಸರಿ. ಹಾ
ಒಂದು ಒಳ್ಳೆ ನಾಲ್ಕು ಮಾತು, ಹಿತ ನುಡಿ.
ನೋಡಿ, ನಾನು ಮಾತಾಡ್ತೇನೆ, ನೀವು ಮಧ್ಯೆ ಮಧ್ಯದಲ್ಲಿ ಮಾತಾಡ್ಲಿಕ್ಕಿಲ್ಲ, ನಂಗೆ ಬಾವು ಬರ್ಲಿಕ್ಕುಂಟು.
ಹ್ಮ್. ಇಲ್ಲ ಇಲ್ಲ ಇಲ್ಲ. ಹಾ ಬಾವ, ಹಾ ಬಾವ ಇಲ್ಲೇ ಇದ್ದ.
ಹಾ ಎಂತದು?
ಹಾ ಅದೇ ಒಳಗಿಂದು. ಹಾ ಹಾ
ಹಾ ಭಾವನೆ ಭಾವನೆ ಭಾವಯ್ಯ, ನಮ್ಮ ಮನೆಯ ಮಲ್ಲಿಗೆ ಬಳ್ಳಿ ಅದನ್ನ
ಏ ಏ ಇಲ್ಲಿ ಕೊಂದಾಕ್ತೇನೆ ಇವತ್ತು. ನಿನ್ನ ಅಪ್ಪ ನಿನ್ನ ಅಪ್ಪ ಹೋದ್ರ?
ನಮ್ಮ ಯಜಮಾನರಿಗೆ
ನಾವೇನೋ ಹೊಸ ಬದುಕಿ ಕಾಲಿಡಬೇಕು ಅಂತ ಮುಂದೆ
ಎಂತ ಯಜಮಾನ್ರು?
ಅವರಿಗೆ ಯಜಮಾನರಿಗೆ ದುಃಖ ಅಮ್ಮಳಿಸಿದಾದರೆ ನನಗೆ ಉಮ್ಮಳಿಸಿ
ಏ ಎಂತ ಅಂಬಳಿಸುದು?
ಅಮ್ಮಳಿಸುದು
ಉಮ್ಮಳಿಸಿದಾದರೆ.
ಅವ್ರ ಯಜಮಾನ್ರೇನು ದುಃಖ ಮಾಡ್ಲಿಲ್ಲ.
ಎಂತಾಯ್ತು?
ಓಡ್ ಬಂದ ಅವಮಾನ ಆಗುದಿಲ್ಲ.
ಅದ ಹಾಗೆ ಹೇಳಬಾರ್ದು
ಏನೇ ಕಷ್ಟ ಬಂದರೂ ಅಲ್ಲೇ ಇರಬೇಕು.
ಆಯ್ತಮ್ಮ, ಏನೇ ಕಷ್ಟ ನಿನ್ನ ಪಾಲಿಗೆ ಒದಗಿದರೂ ಅದನ್ನು ಸಹಿಸಿಕೊಂಡು ಮನೆತನದ ಮನೆಯ ಮರ್ಯಾದೆಯನ್ನು ಕಾಪಾಡಮ್ಮ.
ಇದು ಬಂಗಾರ ಅಂತ ಮಾತು.
ಒಳ್ಳೆಯದಾಗಲಿ.
ನಿಮ್ಲೆಲ್ಲ ಮುಗೀತಾ? ಒಳಗೆ ಹೋಗ್ಬೋದಾ?
ಈ ಇವರಿಗೆ ವಿಶ್ರಾಂತಿ ಕೋಣೆ, ಉಳಿದದ್ದೆಲ್ಲ ಆ ಕಡೆ.
ವಿಶ್ರಾಂತಿ ಆ ಕಡೆ.
ಆದಿತ್ತು ಆದಿತ್ತು ಆದಿತ್ತು. ಹಾ ನಮ್ಮ ಯಜಮಾನ್ಕಿ ಅಂದ್ರೆ ಹಾಗೆ.
ಒಳ್ಳೇದಾಗಿದೆ ಭಟ್ರೆ.
ಎಂತ
ಏ ಯಾಕು
ನಾಳೆ ಪುರ್ಸೊತ್ತುಂಟಾ? ನಮ್ಮ ಮನೆಗೆ ಬರ್ತೀರಾ?
ನೀವು ಬರುದಿಲ್ವಾ?
ನಾ ಮಾತಾಡುದಿಲ್ಲ, ನಿಮ್ಮನ್ನು ಕೇಳಿದ್ದು, ನೀವೇ ಮಾತಾಡಿ.
ಅಲ್ಲ ಇಲ್ಲ, ನಾಳೆ ಬರ್ಲಿಕ್ಕೆ ಆಗದೆ ಇದ್ರೆ ನಾಡ್ದು ನಿಮ್ಮ ಮನೆಗೆ ಬರ್ತೇನೆ ನಾನು.
ಯಾಕೆ?
ಅಲ್ಲ, ನನಗೆ ಮದುವೆ ನಿಶ್ಚಯ ಆಗಿದೆ, ಮುಹೂರ್ತವನ್ನು ನೋಡ್ಬೇಕಿತ್ತು.
ಓ ಅದಕ್ಕ
ತಪ್ಪೆಲ್ಲ ತಿಳಿಬೇಡಿ.
ನೀನೇ ಬಾ.
ಬರ್ಲಾ?
ಜಾತಕ ತಕೊಂಡ್ ಬಾ.
ಜಾತಕ ಅವರೇ ಬಿಡಿಸುದು.
ಹಾ ಆಯ್ತು ಭಟ್ರೆ, ಒಳ್ಳೆ ರೀತಿ ಮದುವೆ ಮಾಡಿ ಪೂರೈಸಿಕೊಟ್ಟಿದ್ದೀರಿ, ಹೃದಯಪೂರ್ವಕ ಧನ್ಯವಾದಗಳು.